So hi friends, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಇವಾಗ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಂಡು ಇವತ್ತಿನ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಕಡೆಯ ಆಷಾಢ ಶುಕ್ರವಾರ. ಸೊ ಹಾಗಾಗಿ ಇವತ್ತು ನಿಂಬೆಹಣ್ಣು ದೀಪ ಹಚ್ಚೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಮನೆಯಲ್ಲೆಲ್ಲ ಪೂಜೆ ಆಯಿತು. ಇವಾಗ ಇನ್ನೊಂದು ಸ್ವಲ್ಪ ರೆಡಿ ಮಾಡಿ ನಾನು ಹೊರಡ್ಬೇಕು. ನಂದು ರೆಡಿಯಾಗಿದೆ. ಈ ಇಯರಿಂಗ್ಸ್ ಬಂದು ಹೋದ ವರ್ಷ ಕರಗದಲ್ಲಿ ತಗೊಂಡಿದ್ದು, ಈ ವರ್ಷ ಹಾಕೊತಾ ಇದ್ದೀನಿ ನಾನು. ಆ್ಯಂಡ್ ಸೊ ರಾಮನಗರದಲ್ಲಿ ಸ್ವಲ್ಪ ಕೆಲಸ ಐತೆ, ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಣ. ಇನ್ನೂ ಒಂದು ರೌಂಡ್ ಜಾತ್ರೆ ನೋಡಿಕೊಂಡು ಮನೆಗೆ ಬರೋಣ ಬನ್ನಿ.
ಆ್ಯಂಡ್ ಆಲ್ಸೋ ನನಗೆ ಸಿಕ್ಕಾಪಟ್ಟೆ ಬೇಬಿ ಹೇರ್ಸ್ ಬೆಳೆದ್ಬಿಟ್ಟಿದೆ ಮುಂದೆಗಡೆ. ಯಾವ ಹೇರ್ ಸ್ಟೈಲ್ ಮಾಡಿದ್ರೂ ನನಗೆ ಸರಿ ಹೋಗ್ತಾನೆ ಇಲ್ಲ. ಯಾವ ಥರ ಮೀನ್ಸ್ ಡಿಸೈನ್ ಜಡೆ ಹಾಕ್ಕೊಂಡ್ರು ಕ್ಲೀನಾಗಿ ಕೂರೋದೇ ಇಲ್ಲ, ಪುಟ್ ಪುಡಿ ಬಂದುಬಿಡುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಹೇರ್ ಗ್ರೋತ್ ಆಗಿದೆ ಅಂತ. ಆಲ್ಮೋಸ್ಟ್ ನನಗೆ ಹೇರ್ ಫಾಲ್ ಕಮ್ಮಿ ಆಗಿದೆ. ಹೇರ್ ಫಾಲ್ ಕಮ್ಮಿಯಾಗಿ ಹೇರು ಬೆಳೀತಿದೆ ಆಯಿತಾ, ಪುಟ್ಟ ಪುಟ್ಟ ಹೇರು. ಮತ್ತು ಹಿಂದೆ ಎಲ್ಲ ಇನ್ನೂ ಚೆನ್ನಾಗಿ ಬೆಳೆದಿದೆ. ನಾನಿಲ್ಲಿ ಮುಂದೆ <laughs> ಎಷ್ಟು ಬೆಳೆದಿದೆ ಅಷ್ಟು ತೋರಿಸ್ತಾ ಇದ್ದೀನಿ. ಎಷ್ಟು ಬೆಳೆದಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ಈ ಎಷ್ಟು ಬಾಚಿದ್ರು ಹಿಂದೆ ಬಾಚಿದಂಗೆ ಅದು ಪುಡಿ ಕೂದಲು ಬಂದೇ ಬಂದೇ ಬಿಡುತ್ತೆ ಮುಂದೆಗಡೆ. ಸೊ ಹಾಗಾಗಿ ಏನು ಮಾಡೋದಂತೇಳಿ ಬಿಟ್ಟೇ ಬಿಟ್ಟಿದ್ದೀನಿ ನಾನು. ಈ ಕಡೆ ಇಷ್ಟುದ್ದ, ಆ ಕಡೆ ಅಷ್ಟುದ್ದ, ಎಷ್ಟು ಬೆಳೆದಿದೆ ಅಲ್ಲಿ. ಸೊ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈಗ ಮತ್ತೆ ರೀಗ್ರೋತ್ ಆಗ್ತಾಯಿತ್ತು ನನಗೆ. ಅದು ರೀಗ್ರೋತ್ ಆಗ್ತಿರೋದು ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಆಯಿತಾ. ಎಷ್ಟು ಹೇರ್ ಫಾಲ್ ಆಗೋಗಿದೆ ಅಂದರೆ ಇಲಿ ಬಾಲ ಥರ ಆಗ್ಬಿಟ್ಟೈತೆ ನನ್ನ ಕೂದಲು. ಅಟ್ಲೀಸ್ಟ್ ಒಂದು ಅವರೇಜ್ ಮೀಡಿಯಮ್ ಆಗಾದರೂ ಇತ್ತು ಆಯಿತಾ. ಅಷ್ಟು ಇಲ್ದಿರೋ ದಷ್ಟಪುಷ್ಟವಾಗಿಲ್ದೇವರು ನನ್ನ ಕೂದಲು ಒಂದು ಸ್ವಲ್ಪ ಮೀಡಿಯಮ್ ಆಗಿ ಇತ್ತು. ಸೊ ಈಗ
ಫೋನ್ ಮಾಡಿದ್ದಾರೆ. ಇದನ್ನ ಕೊಟ್ಟು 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 ಏ ಟೋಪಿ ಹಾಕು.
ಸೊ ನಾವು ದೇವಸ್ಥಾನಕ್ಕೆ ಬಂದಿರೋ ಟೈಮಲ್ಲಿ ದೇವರು ಮೆರವಣಿಗೆ ಹೋಗ್ತಾಯಿತ್ತು. ಡೊಳ್ಳು ಕುಣಿತ ಆ್ಯಂಡ್ ಇನ್ನೂ ಬೇರೆ ಬೇರೆ ಡ್ಯಾನ್ಸ್ಗಳು ಕೇರಳದಲ್ಲಿ ಮಾಡ್ತಾರಲ್ಲ ಅದು ಎಲ್ಲ ಮುಂದೆ ಮುಂದೆ ಹೋಗ್ತಾಯಿತ್ತು. ದೇವ್ರ ಹಿಂದೆ ಕರ್ಕೊಂಡು ಹೋಗ್ತಾಯಿದ್ರು. ಅದು ನೋಡೋದಕ್ಕೆ ಒಂದು ಚೆಂದ ಆಯಿತಾ ಗೈಸ್. ಸೊ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಆಯಿತಾ. ಸೊ ನಾನು 5 ನಿಂಬೆಹಣ್ಣು ದೀಪ ಹಚ್ಕೊಂಡಿದ್ದೀನಿ. ಆ್ಯಂಡ್ ಇದೇ ರೀತಿ ಇಲ್ಲೇ ಬಂದು ರೆಡಿ ಮಾಡಿದೆ ನಾನು. ಒಂದು ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇವತ್ತಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಕೋಇನ್ಸಿಡೆನ್ಸ್ಲಿ ಇವತ್ತು ಕೂಡ ನನಗೆ ಗೇಟ್ ತೆಗೆದು ಒಳಗಡೆ ಬಿಟ್ಟರು. ನೀವು ನೋಡ್ತಾ ಇರ್ಬೋದು ಅಲ್ಲಿ ನನ್ನನ್ನು ಬಿಟ್ಟರು ಅಂತ ಅಲ್ಲಿ ಇಬ್ಬರು ಮೂರು ಜನ ಹಿಂದೆ ಬಂದುಬಿಟ್ಟಿದ್ರು. ನಾನು ಅಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಹರೀಶ ಹಿಂದೆಯಿಂದನೇ ಕ್ಯಾಪ್ಚರ್ ತೆಗ್ದವ್ರೆ. ಆ್ಯಕ್ಚುಲಿ ನಾನು 3 ವಾರನೂ ಚೆನ್ನಾಗಿ ಕ್ಯಾಪ್ಚರ್ ತೊಗೊಟ್ಟಿದ್ದಾರೆ. ಅವ್ರ ಕೈಯಲ್ಲಿ ವೀಡಿಯೋ ಮಾಡೋಕ್ಕಾಗದೆ ಹೋದ್ರೂ ಏನೋ ಅವ್ರ ತಕ್ಕ ಮಟ್ಟಿಗೆ ನನಗೆ ಒಂದು ವೀಡಿಯೋ ಕ್ಯಾಪ್ಚರ್ ತೊಗೊಟ್ಟಿದ್ದಾರೆ. Thank you ರೀ, ಇಲ್ಲಿಂದಾನೇ ಹೇಳ್ತಾ ಇದ್ದೀನಿ. Thank you ಆಯ್ತು ಹರೀಶ. ನಾನು ಬೈತಾ ಇರ್ತೀನಿ, ನೀನೊಂದು ವೀಡಿಯೋ ಕ್ಯಾಪ್ಚರ್ ತೊಗೊಳಲ್ಲ ನನಗೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕ್ಯಾಪ್ಚರ್ ಮಾಡಿಕೊಟ್ಟಿದ್ದಾನೆ. ಸೊ ನನ್ನನ್ನು ಬಿಟ್ಟರು ಅಂತೇಳಿ ಅಲ್ಲಿ ಹಿಂದೆಗಡೆ ಗೇಟ್ ತೆಗೆದ್ರಲ್ಲ, ಹಿಂದೆ ಇಬ್ಬರು ಬಂದುಬಿಟ್ರು. ಸೊ ಇರಲಿ ಅಂತ ಹೇಳ್ಬಿಟ್ಟು ಅವ್ರನ್ನೂ ಬಿಟ್ಟರು. ಅವ್ರ ಜೊತೆಗೆ ನಾನು ಪೂಜೆ ಮಾಡಿಕೊಂಡು ಬಂದೆ. ಸ್ವಲ್ಪ ಜನ ಇದ್ದರು, ಕ್ಯೂವಲ್ಲಿ ನಿಂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಸೊ ನಾನು ಕೇಳಿದ್ದಕ್ಕೆ ಬಿಡಿ ಅಂತಂದಿದ್ದಕ್ಕೆ ಬಿಟ್ಟರು ಆಯಿತಾ. ಆ ಎಮ್ಮೆ ಅಂತಂದರೆ ನನ್ನ ಮುಖ ನೋಡಿದ ತಕ್ಷಣ ಗೇಟ್ ತೆಗಿತಾಳೆ. ಹೋದ ವಾರನೂ ಅಷ್ಟೇ ಗೈಸ್, ಏನೋ ಒಂಥರ ಖುಷಿ ಆಯ್ತು ನನಗೆ. ಎಲ್ಲರೂ ಅಲ್ಲಿ ಕ್ಯೂವಲ್ಲಿ ಬರ್ತಾಯಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಒಂದು ಗೇಟ್ ಇದೆ ಮಧ್ಯದಲ್ಲಿ, ಅಲ್ಲಿ ಇದೆಲ್ಲ ದರ್ಶನ ಮಾಡ್ತಾರೆ. ನನ್ನನ್ನು ಗೇಟ್ ತೆಗೆದ್ರು ಅಂತ ಅಲ್ಲಿ ಇಬ್ಬರು ಬಂದರು ನನ್ನ ಹಿಂದೆಗಡೆನೆ. ಸೊ ಮಳೆ ಬರ್ತಾಯಿತ್ತು ಅಂತ ಹೇಳಿ ನಾವು ಸೈಡಲ್ಲಿ ನಿಂತ್ಕೊಂಡ್ವಿ. ಈಚೆ ಬಂದ್ವಿ, ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಸೊ ಈಚೆ ನಿಂತ್ಕೊಂಡ್ವಲ್ಲ ಅಂಥೇಳಿ ಎದುರುಗಡೆ ಬಿಸಿ ಬಿಸಿ ಬೋಂಡ ಸುಡ್ತಾಯಿದ್ರು ಆಯಿತಾ. ನನಗೂ ಯಾಕೋ ಸಿಕ್ಕಾಪಟ್ಟೆ ತಿನ್ಬೇಕು ಅನ್ನಿಸ್ತಾಯಿತ್ತು. ಈ ಚಳೀಲಿ ಏನಾದರೂ ತಿನ್ಬೇಕಂತ ಆಬ್ವಿಯಸ್ಲಿ ಅನ್ನಿಸ್ತದೆ. ಹರೀಶ 22 ಸಲ ಕೇಳ್ತಾಯಿದ್ದ, ಬೋಂಡ ತರಲ್ಲ ಬೋಂಡ ತರಲ್ಲ ಅಂತ. ಅವನು ತಿನ್ನಬೇಕಿತ್ತು. ಹಾಗಾಗಿ ಆಯ್ತು ತಗೊಬರೋಗಪ್ಪ ತಿನ್ನೋಣ ಅಂಥೇಳಿ ತಿನ್ಕೊಂಡು.
ಕೊಟ್ಬಿಡ್ಲಾ? 36 ಗ್ರಾಮ್ ಇದಂದ್ರೆ 29 ಗ್ರಾಮ್ ಇದೆ. 29 ಗ್ರಾಮ್ 700 ಮಿಲಿ ಇದೆ. ಏನೊಂದು ಅರ್ಧ ಮಿಲಿ ಕಮ್ಮಿ ಐತೆ ಅಷ್ಟೇ. 30 ಇದೆ.
ಅದೇನು ಇವಾಗ ದೊಡ್ಡ ಆಯಿತು ಅಂತನಾ ಇದು ನೋಡಿದ್ದು?
ಇದು 36 ಐತೆ.
ಸರಿಗಾಯ್ತಾ ಅದು? ಅದು ಕರೆಕ್ಟ್ ಆಯ್ತಾ?
ಸರಿ ಕೊಡಿ, ಅದಕ್ಕೆ ಇದು ಮಾಡಿಸಿ.
ಅದಕ್ಕಿಂತ ಏನೋ 1 ಗ್ರಾಮ್ ಕಮ್ಮಿ ಅದ.
ಅರ್ಧ ಗ್ರಾಮ್.
ಹಂಗೆ ಹೇಳಿದ್ರೆ
ನಾ ಅವಳು ಇದನ್ನೇ ಕೇಳಿದ್ ನಾನು, ಇಲ್ಲ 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 ಅಂತ ಬಾಯಿ ಹೊಡ್ಕೊಂಡು. ಅದಕ್ಕೆ ಸುಮ್ಮನೆ
ಅವಳಿಗೆ ನೀನು ಹೇಳಿದ್ದು ಅರ್ಥ ಆಗಲಿಲ್ಲ ಅಷ್ಟೇ.
ನಾನು ಅದನ್ನೇ ಹೇಳ್ತೀನಿ, ಅವಳು ನನ್ಗೆ ಅದನ್ನೇ ಹೇಳ್ತೀನಿ. ನಾನು ಏನು ಹೇಳ್ತೀನಿ ಅದು.
ಬಿಚ್ಚು ಬಿಚ್ಚು, ಕಾಸು ಕೊಟ್ಬಿಟ್ಟು ಬಿಸಾಕ್ಬಿಟ್ಟು, ಉಂಗುರ ಬಿಸಾಕ್ತಿದ್ಯಲ್ಲ ಹಂಗೆ ಬಿಸಾಕ್ಬಿಟ್ಟು ಹೋಗ್ಬಿಡು.
ಅದು ಏನು ಬಿಟ್ಟು.
ಅವಾಗ ಹೇಳ್ತೀನಿ ನಿನಗೆ. ಇಲ್ಲಿ ಇವಾಗ ಅವ್ರಿಗೆ ಸ್ಯಾಡ್ರ್ ಮಾಡಲ್ಲ ಅಂತಂದರೆ ಇದು ಕೊಟ್ಬಿಟ್ಟು ಬ್ಲ್ಯಾಕ್ ಕಲರ್ದು ಬರುತ್ತಲ್ಲ, ಅದು ಕೊಟ್ಟು ತಗೋಬೋದಿತ್ತು.
ಬ್ಲ್ಯಾಕ್ ಕಲರ್
ಮಧ್ಯ ಮಧ್ಯದಲ್ಲಿ ಕರಿಮಣಿ ಥರ ಬಳೆ ಬರ್ತೈತಲ್ಲ.
ಇವನ್ಗ.
ಹ್ಞೂ, ಇಲ್ಲಿ ಅವ್ನು ನೋಡು, ಕಟ್ ಮಾಡ್ತಾ ಇರೋದು ಬಗ್ಗೆ ಬೇರೆ ನೋಡ್ತಾವನೆ.
ಸೊ ನಾವು ಹರೀಶನ್ಗೆ ಕಡ ತಗೊಬರೋಕೆ ಹೋಗಿದ್ವಿ. ಅವ್ನು ತೊಗೊಂಡಾಯ್ತಾ, 36 ಗ್ರಾಮ್ ಆಯಿತು. ಬೆಳ್ಳಿ ರೇಟು ನೋಡೋದಕ್ಕಾಗಲ್ಲ, ಮುಟ್ಸೋಕ್ಕಾಗಲ್ಲ ಗೈಸ್, ಅಷ್ಟು 5,000 ಆಯಿತು ಆ ಕಡಗೇನೆ. ನನಗೆ ಒಂದು ಹೋಗ್ಬಿಟ್ಟು ಅವ್ನಿಗೆ ತುಂಬ ಆಸೆ ಇತ್ತು, ಕಡ ತೊಗೋಬೇಕು ಕಡ ತೊಗೋಬೇಕಿತ್ತು ಅಂತ ಹೇಳ್ಬಿಟ್ಟು. ಸೊ ನಾನು ಕೊಡಿಸ್ತಾ ಇರೋದ್ರಿಂದ ಅವ್ನು ನನ್ನ ಮಗ ನೋಡ್ದ, ಬೇಕಾ ತಗೊಳ್ಳಾ ಬೇಡವಾ ಅಂತ. ಇನ್ನು ಅವನ ಆಸೆಗೆ ಯಾಕೆ ಬೇಡ ಅಂತ ಹೇಳೋದು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದ, ಆ ಥರ ಒಂದು ಕಡ ತೊಗೋಬೇಕು ತೊಗೋಬೇಕು ಅಂತೇಳಿ. ಹೋಗಲಿ ಫೈನಲ್ ಆಗಿ ತೊಗೊಟ್ಬಿಟ್ಟೆ. ಬರೋಬ್ಬರಿ 5,000 ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ನ ಖುಷಿ ಮುಂದೆ ಇನ್ನೇನು ಇಲ್ವಲ್ಲ. ಸೊ ಹಾಗಾಗಿ ಅದಾದಮೇಲೆ ನನ್ನ ಮಗಂದು ಕಡ ಮುರಿದೋಗಿತ್ತಲ್ಲ, ಅದನ್ನು ಸಾಟ್ರು ಮಾಡ್ಸೋಣ ಅಂತ ಬಂದ್ವಿ. ಸಾಟ್ರು ಮಾಡಲ್ಲ, ಆಗಲ್ಲ, ಅದು ಕಟ್ಟಾಗ್ಬಿಟ್ಟಿದ್ದೆ ಮಧ್ಯದಲ್ಲೇ ಅಂತ ಅಂದರು. ಹೋಗಲಿ ಆಯಿತಾ. ನಾನು ಇನ್ನೊಂದು ಚಿಕ್ಕ ವಾಲೆ ಹರೀಶ ಕೊಡಿಸಿದ್ದೆ, ಅದು ನಾನು ಹಂಗೆ ತುಂಬ ದಿನದಿಂದ ಹಂಗೆ ಇಟ್ಬಿಟ್ಟಿದ್ದೆ. ಸಿಕ್ಕಾಪಟ್ಟೆ ಒಂಥರ ಹಳೇ ಥರ ಕಾಣಿಸ್ತಾಯಿತ್ತು. ಹಾಗಾಗಿ ಅದನ್ನು ವಾಶ್ ಮಾಡ್ಸೋಣ ಅಂಥೇಳಿ ಅಲ್ಲಿ ಕೂತ್ಕೊಂಡಿದ್ವಿ, ವೆಯ್ಟ್ ಮಾಡ್ತಾಯಿದ್ವಿ. ವೆಯ್ಟ್ ಮಾಡ್ತಾಯಿದ್ದಾಗ ಇಲ್ಲಿ ಆ ಕಡೆಯಿಂದ ಚಾಮುಂಡೇಶ್ವರಿ ದೇವಸ್ಥಾನದಿಂದ ಇಲ್ಲಿ ರೋಡಿಗೆ ಬಂತಲ್ಲ, MG ರೋಡ್ಗೆ, ಅಲ್ಲಿಗೆ ದೇವ್ರು ಬರ್ತಾಯಿತ್ತು ಮತ್ತೆ ಇನ್ನೊಂದ್ಸಲ. ಸೊ ಹಾಗಾಗಿ ಬಂದ್ವಿ. ನನ್ನ ಮಗ ಏನು ಡ್ಯಾನ್ಸ್ ಮಾಡ್ತಾಯಿದ್ದಾನೆ ಅಂದರೆ, ನಾನು ಸ್ವಲ್ಪ ಕುಣಿಸ್ತಾ ಇದ್ದೆ, ಒಂದು ಸ್ವಲ್ಪ ಎನರ್ಜಿ ಕೊಡ್ತಾಯಿದ್ದೆ. ಈ ಅಕ್ಕ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಅಂದರೆ ಅವ್ರ ಎನರ್ಜಿನೇ ಸಕ್ಕತ್ತಾಗೈತೆ. ಎಷ್ಟು ಜನ ಇದ್ದರೂ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಸೊ ಡೊಳ್ಳು ಕುಣಿತ ಆ್ಯಂಡ್ ಆಲ್ಸೋ ಇನ್ನೊಂದು ಏನೋ ವೀರಗಾಸೆನೋ ಏನೋ ಇತ್ತು.
ಉಂಟ್ಕೊಬಿಟ್ರೆ.
ಕುತ್ಕೊಂಡು ಟಿವಿ ನೋಡ್ಲಿ ಅಂತ.
ಹಾಂ, ಸೋಫಾ ಹಿಡ್ಕೊಂಡು ಎದೊಳ್ತಾನಲ್ಲ, ಅದು ಹಿಡ್ಕೊಂಡ್ರೆ ಒಂದು ಸ್ವಲ್ಪ ಓಡಾಡಕ್ಕೆ ತಳ್ಳಿದ್ರೆ ಒಂಚೂರು ಹಿಡ್ಕೊಳಕ್ಕೆ ಗ್ರಿಪ್ ಸಿಗ್ತತೆ ಅಂತ ಅದು ತಗೊಂಡಿದ್ದು ಅಷ್ಟೇ.
ಕರೆಕ್ಟಾಗಿ ಐತಲ್ಲ.
ಇನ್ನೊಂಚೂರು ಬೆಳೆದ್ರು ಆರಾಮಾಗಿ ಕುತ್ಕೋಬೋದು. ಈಗ ಕುತ್ಕೊಂಡಿಲ್ಲ ಅಂತಂದ್ರು ಆಯ್ತು, ಮುಗುರ್ಸ್ಬಿಡ್ತಾನೆ.
ಇಲ್ಲ.
ಅಯ್ಯಯ್ಯಯ್ಯೋ, ಕಳ್ಳನ ಮಗನೇ, ಮುಂದಕ್ಕೆ ಬಿದ್ದೋಯ್ತಾನ ಹರೀಶ್ ಅವನು. ಓ ಓ ಓ ಓ ಓ ಓ ಓ ಓ. ಆ ಖರ್ಜೂರನ ಒತ್ತರಿಸ್ಕೊಬಿಟ್ಟವನೇ, ಹತ್ಕಂಗೆ ಆಡ್ತಾವನೆ.
ಅಂಗಡಿ ಕೇಳ ಅಂಗಡಿ ಕೇಳಿದ್ರೆ ನಮ್ಮ 300 ರೂಪಾಯಿ ಹೇಳೋಣ.
ಅದಕ್ಕೆ 100 ರೂಪಾಯಿ ಹೋದ್ರೋಯ್ತದೆ ಅಂತ ತಗೊಂಡಿದ್ದು ನಾನು.
ತುಂಬ ದಿನದಿಂದ ಅವನಿಗೆ ಒಂದು ಚೇರ್ ತೊಗೋಬೇಕು ಅಂತ ಅನ್ಕೊತಾ ಇದ್ದೆ ಇದ್ದಾಗ. ಸೊ ಹಾಗಾಗಿ ಜಾತ್ರೆಗೆ ಇನ್ನೊಂದ್ಸಲ ಜಾತ್ರೆಗೆ ಹೋಗಿ ಅವ್ನು ಇನ್ನೂ ಏನೇನೋ ತೊಗೊಂಡ ಹರೀಶ, ಅದನ್ನೆಲ್ಲ ತೋರಿಸ್ಲಿಲ್ಲ ಈ ವ್ಲಾಗಲ್ಲಿ. ಆ್ಯಂಡ್ ಆಲ್ಸೋ ಆ ಚೇರ್ನ ತೊಗೊಂಡು ಕುಂಡಿಸ್ಕೊಂಡು ಊಟ ಮಾಡ್ಸೋಕೆ ಚೆನ್ನಾಗಿರುತ್ತೆ ಚಿಕ್ಕ ಚೇರು ಅಂತ ಚೇರ್ ತೊಗೊಂಡು ಬಂದ್ವಿ. ಬರಬೇಕಾದ್ರೆ ಸ್ವಲ್ಪ ಹಾಲು, ಬಿಸ್ಕೆಟು ಆ್ಯಂಡ್ ಎರಡು ಮೈಸೂರು ಪಾಕ್ ಬೇರೆ ತಂದಿದ್ರು ನಮ್ಮ ಮನೆಯವರು. ಆ್ಯಂಡ್ ಬಟ್ ಅವನಿಗೆ ಫ್ರೂಟ್ಸ್ ಇರಲಿಲ್ಲ, ಬಟರ್ ಫ್ರೂಟ್ ಇತ್ತು. ಅಪರೂಪಕ್ಕೆ ಇವತ್ತು ಬಟರ್ ಫ್ರೂಟ್ ಸಿಕ್ತು ಫ್ರೂಟ್ಸ್ ಅಂಗಡೀಲಿ. ಬಟರ್ ಫ್ರೂಟ್ನ ತೊಗೊಂಡು ಆ್ಯಂಡ್ ಡ್ರ್ಯಾಗನ್ ಫ್ರೂಟು ಹರೀಶನ್ ಫೇವ್ರೇಟು. ಆ್ಯಂಡ್ ಆಲ್ಸೋ ನನ್ನ ಮಗಂಗೂ ಇವಾಗ ಸಿಕ್ಕಾಪಟ್ಟೆ ಫೇವ್ರೇಟ್ ಆಗಿಬಿಟ್ಟಿದೆ ಡ್ರ್ಯಾಗನ್ ಫ್ರೂಟು, ಇಷ್ಟಪಟ್ಟು ತಿಂತಾನೆ. ಸೊ ಹಾಗಾಗಿ ಡ್ರೈ ಫ್ರೂಟ್ಸು ಇದೆ, ಏನಂತಾರೆ, ರಾಗಿ ಸರಿಗೆ ಹಾಕಿದ್ದೀನಿ. ಬಟ್ ಮೇಲೆ ಏನಾದರೂ ಮಾಡಿದಾಗ ನಾನು ಇಲ್ಲಿ ಡ್ರೈ ಫ್ರೂಟ್ಸು ಅಂತ ಹೇಳ್ಬಿಟ್ಟು 50 ರೂಪಾಯಿ ಗೋಡಂಬಿ ಮತ್ತು ಬಾದಾಮಿ ತೊಗೊಂಡಿದ್ದೀನಿ 55 ರೂಪಾಯಿ. ಆ್ಯಂಡ್ ಆಲ್ಸೋ 100 ರೂಪಾಯಿ ಖರ್ಜೂರ, ಒಣ ಖರ್ಜೂರನ ನೀರಲ್ಲಿ ಹಾಕಿ ನೆನೆಸಿದ್ರೆ ಮಾರ್ನಿಂಗ್ ಹೊತ್ತು ಅವಲಕ್ಕಿ ಜೊತೆ ಎಲ್ಲ ಹಾಕಿ ಕೊಟ್ಟರೆ ಇಷ್ಟಪಟ್ಟು ತಿಂತಾನೆ ಅಂತ ಹೇಳ್ಬಿಟ್ಟು ಅದೊಂದು 100 ರೂಪಾಯಿಗೆ ತೊಗೊಂಡ್ವಿ. ಇವತ್ತಿನ ವೀಡಿಯೋ ಇಷ್ಟೇ ಗೈಸ್. ಇವತ್ತು ಈ ವಾರಕ್ಕೆ ನನ್ನ ಕೊನೆ ವಾರ ಆ್ಯಂಡ್ ದೀಪ ಹಚ್ಚೋದು ತಾಯಿ ಚಾಮುಂಡೇಶ್ವರಿ.